ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಮಗೆ ರಜಾ ದಿನ, ಆದ್ದರಿಂದ ಆರಾಮದಲ್ಲಿ ಎದ್ದದ್ದು. ಮಕ್ಕಳನ್ನೊಂದು ಕಾಲೇಜ್ ಕಳಿಸಿ ನಾವು ಆರಾಮಾಗಿ ಎದ್ದಿದ್ದೇವೆ. ನಮ್ಮ ಯಜಮಾನ್ರಿಗೆ ಇವತ್ತು ಸ್ವಲ್ಪ ಆರಾಮಿತ್ತು, ಇಲ್ಲಾಂದರೆ ಅವರಿಗೂ ರಜಾ ದಿನ ಬಂದರೂ ಊರಿದ್ದು ಕೆಲಸ ಇದ್ದರೆ ಬೇಗ ಎದ್ಕೊಂಡು ಹೋಗ್ತಾರೆ. ಅದರಿಂದ ಇವತ್ತು ಸ್ವಲ್ಪ ರೆಸ್ಟಾಗಿ ಸ್ವಲ್ಪ ಮಲಗಿದ್ದಾರೆ. ಇವತ್ತು ಫುಡ್ಡು ಲೈಟ್, ಪುಂಡಿ ಇತ್ತು ನಿನ್ನೆದು, ಅದಕ್ಕೆ ಒಗ್ಗರಣೆ ಹಾಕಿ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಕ್ಕೊಂಡು ಬೆಳಿಗ್ಗೆ ಅದೇ ತಿಂಡಿ. ಹಾಗೆ ಇವತ್ತು ಹೊರಗಡೆ ಹೋಗಲಿಕ್ಕಿದೆ, ಅಂದರೆ ಹೊರಗಡೆ ಅಂದರೆ ಸ್ವಲ್ಪ ಕೆಲಸ, ಮನೆಯದ್ದೇ ಸ್ವಲ್ಪ ಕೆಲಸ ಆಗಲಿಕ್ಕಿದೆ. ಆದ್ದರಿಂದ ಈಗ ಹೋಗಬೇಕು ಹೊರಗೆ, ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡು ಬರಬೇಕೀಗ. ನಾವು ಇಬ್ಬರು ಹೊರಟಿದ್ದೇವೆ. ಸ್ನಾನ ಎಲ್ಲ ಆಗಿಬಿಟ್ಟು ಹೊರಗಿದ್ದೆಲ್ಲ ಕೆಲಸ ಆಗಬೇಕಲ್ಲ, ಹಾಗೆ ಹೊರಡ್ತಾ ಇದ್ದೇವೆ. ರಜೆಯಿಂದ ಒಂದೇ ದಿವಸದಲ್ಲಿ ಎಲ್ಲ ಕೆಲಸನೂ ಮುಗಿಬೇಕು ನಮ್ಮದು ಇವತ್ತಿದ್ದು. ಕೆಲವು ಕಡೆಗೆಲ್ಲ ಹೋಗಲಿಕ್ಕುಂಟು. ಕೆಲಸ ಒಂದು ಒಂದು ವಾರದ್ದು ಕೆಲಸ ಎಲ್ಲ ಒಂದೇ ದಿವಸಕ್ಕೆ ಪೆಂಡಿಂಗ್ ಇಡ್ತೇವೆ ನಾವು. ಹೊರಡ್ತಾ ಇದ್ದೇವೆ. ನಮ್ಮ ಯಜಮಾನರು ಮುಂದುಗಡೆ, ನಾನು ಹಿಂದುಗಡೆ ನೋಡಿ. ಪ್ರಾಧಿಕಾರದಲ್ಲಿ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಮಾರಿಗುಡಿ ಹತ್ರ ಬಂದ್ವಿ ನಾವು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ಶರಣೇಶ್ವರಿ ಸರ್ಗಂಬೆ, ನಮಸ್ತೆ ಜಗದ್ಭಾತಿಕೆ ವಿಶ್ವರೂಪಿಣಿ, ನಮಸ್ತೆ ಜಗದ್ಬಂಧೋಪಾದಾರವಿಂದೆ, ನಮಸ್ತೆ ಜಗತ್ಕಾರಣೆ ತ್ರಾಹಿ ದುರ್ಗೆ.
ದೇವಸ್ಥಾನದಿಂದ ಅನ್ನಛತ್ರಕ್ಕೆ ಬಂದ್ವಿ ನಾವು. ಅಲ್ಲಿ ಸಾಂಗ್ ಹಾಕಿದರು, ಅದಕ್ಕೆ ನಾನು ಸೌಂಡ್ ಮ್ಯೂಟ್ ಮಾಡಿದೆ, ಯಾಕಂದರೆ ಕಾಪಿರೈಟ್ ಬಂದರೆ ಕಷ್ಟ ಆಗುತ್ತಲ್ಲ ಅಂತ. ಒಳ್ಳೆ ಸಾಂಗ್ ಇತ್ತು ಮಾತ್ರ, ದೇವರದ್ದು ನಾಮ ಒಳ್ಳೆಯದಿತ್ತು. ಆದರೆ ಅದು ಹಾಕಿದರೆ ಕಾಪಿರೈಟ್ ಬರ್ತದೆ ಅನ್ನೋ ಭಯಕ್ಕೆ ನಾನು ಫುಲ್ ಮ್ಯೂಟ್ ಮಾಡಿಬಿಟ್ಟೆ. ಮಂಗಳವಾರ ದಿನ ಆದ್ದರಿಂದ ರಶ್ಶು ಇತ್ತು, ಆದರೆ ನೂಕು ನುಗ್ಗಲು ಇರಲಿಲ್ಲ. ಎಷ್ಟು ಜನ ಬಂದರೂ ಅಷ್ಟೇ ಸುಧಾರಿಸ್ಕೊಳ್ತಾಯಿದ್ರು ಅಲ್ಲಿ ವಾಲಂಟಿಯರ್ಸ್ ಎಲ್ಲ. ನೋಡಿ, ಆರಾಮವಾಗಿ ಹೋಗಿ ಊಟ ಮಾಡ್ಕೊಂಡು ಬರಲಿಕ್ಕಾಯಿತು ನಮಗೆ. ಎಷ್ಟು ಜನ ಲೈನಲ್ಲಿದ್ದರು ಅಷ್ಟೇ ಆರಾಮದಲ್ಲೂ ಊಟ ಬಡಿಸ್ತಾಯಿದ್ರು. ಹಾಗೆ ನೋಡಿ, ಅಲ್ಲಿಂದ ಅನ್ನಪ್ರಸಾದ, ಹೊಸ ಮಾರಿಗುಡಿಯ ಅನ್ನಪ್ರಸಾದ ತಗೊಳ್ತಾ ಇದ್ದೇವೆ. ಇನ್ನೊಂದು ವಿಷಯ ನಿಮ್ಮಲ್ಲಿ ಶೇರ್ ಮಾಡಲೇಬೇಕು. ಅಲ್ಲಿ ಮೈಕದಲ್ಲಿ ಹೇಳ್ತಾ ಇದ್ದರು, ನೋಡಿ ನಿಮಗೆ ಎಷ್ಟು ಬೇಕೋ ಅಷ್ಟೇ ಅನ್ನ ಹಾಕ್ಕೊಳ್ಳಿ, ಅನ್ನ ವೇಸ್ಟ್ ಮಾಡಬೇಡಿ ಅಂತ. ಹೌದಲ್ಲ ಫ್ರೆಂಡ್ಸ್, ನಮಗೆ ಎಷ್ಟು ಬೇಕೋ ಅಷ್ಟೇ ಅನ್ನ ಹಾಕ್ಕೊಳ್ಬೇಕು, ಅನ್ನ ಚೆಲ್ಲಬಾರ್ದು. ಚೆಲ್ಲಿದರೆ ಪಾಪ, ಹೆಕ್ಕಿದರೆ ಪುಣ್ಯ ಅಂತ. ಅದಕ್ಕೆ ಯಾರೂ ಅನ್ನ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್, ಆಯಿತಾ? ಯಾವ ದೇವಸ್ಥಾನ, ನಮ್ಮ ಮನೆಯಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ, ಎಲ್ಲೂ ಹೋದರೂ ಅನ್ನ ವೇಸ್ಟ್ ಮಾಡಬಾರ್ದು. ಅನ್ನ ವೇಸ್ಟ್ ಮಾಡುವ ಹಕ್ಕು ನಮಗಿಲ್ಲ ಅಂತ. ಹೌದಲ್ಲ, ಎಷ್ಟು ಒಳ್ಳೆ ಮಾತಲ್ವ ಅದು. ಅದು ಮಾತು ಕೇಳಿದ್ರೇ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್.
ಅಲ್ಲಿಂದ ನೇರ ಇವರಿಗೆ ತೆಂಗಿನ ಗಿಡ ಬೇಕಿತ್ತು. ನಮ್ಮದು ಜಾಗದಲ್ಲಿ ತೆಂಗಿನ ಗಿಡ ನೆಡಲಿಕ್ಕಿತ್ತು. ಅದಕ್ಕೆ ನಾವು ಇವರು ಹಿಂದಿನ ದಿವಸ ಒಂದು ಊರಿದ ಕೆಲಸಕ್ಕೆ ಹೋಗಿದ್ದರು. ಅಲ್ಲಿಂದ ತೆಂಗಿನ ಗಿಡ ತಂದು ನಮ್ಮ ಜಾಗದಲ್ಲಿ ನೆಡಲಿಕ್ಕೆ ನಾವಲ್ಲಿ ಹೋಗ್ತಾ ಇದ್ದೇವೆ. ಅಲ್ಲಿ ಸ್ವಲ್ಪ ಕಾಲು ದಾರಿನೂ ಇದೆ ನಡ್ಕೊಂಡು ಹೋಗಲಿಕ್ಕೆ.
ಆತ ಪಕ್ಕ ನುಂಗುದ.
ಏನ ಮಸ್ತ್ ಒಂದಿತ್ತನ ಹಂಚಿ ಹೋಗ್ಜಾ ಒಂದೇನ ಬನ ಆ ನಾಗದೇವಿಯರ್ ನನ್ನ. ಈ ರೋಡೆ ಬಲಿಪುನು ಅವ್ಲು ಮಿನ್ ನಾಯಿ ಮಿನ್ ಇತ್ತುಂಡ ಎನ್ನ ಗ್ರಾಚಾರಗು. ವಾವ್, ಎಂಚಿನ ಮರ ತುಲೆಂದು ಆಲದ ಮರ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ಹಳೇ ಪುರಾತನ ಮರ ಇದು ನೋಡಿ. ಇಲ್ಲೆಲ್ಲ ಭೂತದ್ದೆಲ್ಲ ಶೂಟಿಂಗ್ ಮಾಡಬೇಕು, ಒಳ್ಳೆದಾಗ್ಬೋದು ನೋಡಿ. ಯಾವ ರೀತಿ ಇದೆ ನೋಡಿ ಆ ಮರ ನೋಡಿ. ಇದರಲ್ಲಿ ಬೇರು ಬರುತ್ತೆ ಆಲದ ಮರದಲ್ಲಿ, ಗೋಲಿ ಮರ ಹೇಳ್ತೇವಲ್ಲ, ಆ ಮರದಲ್ಲಿ ಬೇರು ಬರುತ್ತೆ. ಈ ಬೇರು ಇಳಿದ್ರೆ ಉಂಟಲ್ಲ, ಅದು ತುಂಬ ತಂಪಂತೆ. ಅದ್ರ ಕಷಾಯ ಮಾಡಿ ಕುಡಿದ್ರೆ. ನಾನು ನಮ್ಮನೆ ಹತ್ರ ಏನಾದರೂ ಆದರೆ ಗೋಲಿ ಇದರದ್ದು ಅದರ ಬೇರಿದ್ದು ಕಷಾಯ ಮಾಡ್ತೇನೆ, ನನ್ನ ಅತ್ತೆಗೆ ತಗೊಂಡೋಗಿ ಕೊಡ್ತೇನೆ. ಈ ಬೆನ್ನು ನೋವಿಗೆಲ್ಲ ಭಾರೀ ಒಳ್ಳೆಯದಂತೆ ನೋಡಿ. ಇದರಲ್ಲಿ ಬರ್ಬೋದು, ಈಗ ಇಲ್ಲ, ಸೀಸನ್ ಅಲ್ಲ ಅದು, ಬೆಳೆಯೋ ಟೈಮಲ್ಲಿ ಇಳೀತದೆ ಅದರಲ್ಲಿ. ಹೇಗುಂಟು ನೋಡಿ ಮರ, ಹೇಗುಂಟು ನೋಡಿ. ಈಗ ನಮಗೆಲ್ಲ ಈಗಿನ ಇದಕ್ಕೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ? ರೋಡ್ ಬದಿಯಲ್ಲಿದ್ದರೂ ಅದನ್ನು ರೋಡಿನವರು, ಹೈವೇಯವರು ಕಟ್ ಮಾಡಿ ಹಾಕ್ತಾರೆ, ರೋಡ್ ಅಗಲ ಮಾಡಬೇಕು ಅಂತ. ನೋಡಿ, ಅಪರೂಪ ಎಂಥದ್ದು ಇಲ್ಲಿ ಈ ಕಡೆ ಬಂದರೆಲ್ಲ ಮಾತ್ರ ಸಿಗೋದು. ನಾವೊಂದು ಮನೆಗೆ ಇವರಿಗೆ ತೆಂಗಿನ ಮರ ಬೇಕಂತೆ. ನಿನ್ನೆ ಊರಿದ ಕೆಲಸಕ್ಕೆ ಬಂದಿದ್ರು ಇಲ್ಲಿ, ತೆಂಗಿನ ಗಿಡ ನೋಡಿದ್ರಂತೆ. ತೆಂಗಿನ ಗಿಡ ನೆಡಲಿಕ್ಕೆ, ಮರ ಅಲ್ಲ, ಸಾರಿ ಮಿಸ್ ಆಯಿತು. ಹಾಗೆ ಇವತ್ತು ನೋಡ್ಲಿಕ್ಕೆ ಬಂದಿದ್ದೇವೆ ನಾವಿಲ್ಲಿ. ಒಳ್ಳೆ ಪ್ಲೇಸ್ ನೋಡಿ, ತುಂಬ ಒಳ್ಳೆಯದಿದೆ ಪ್ಲೇಸ್. ನನಗಂತೂ ತುಂಬ ಇಷ್ಟ ಆಯ್ತು ನೋಡಿ ಪ್ಲೇಸ್. ನಂಗೆ ಆ ಮರ ಅಂತೂ ತುಂಬ ಇಷ್ಟ ಆಯಿತು. ಇನ್ನೊಂದ್ಸಲ ನಮ್ಮ ಮಕ್ಕಳನ್ನೊಮ್ಮೆ ಕರ್ಕೊಂಬಂದು ತೋರಿಸ್ಬೇಕು ಈ ಮರನ. ಹಳೇ ಕಾಲದ ನೋಡಿ, ಇದಕ್ಕೊಂದು ಕಮ್ಮಿ ಅಂದರೆ ಒಂದು 300 ವರ್ಷ ಆದರೂ ಆಗಿರ್ಬೋದು ಈ ಮರಕ್ಕೆ, ಅಲ್ಲ? ಮನೆಯಲ್ಲಿ ಮಾತಾಡ್ತಿದ್ದಾರೆ ಹೊರ್ಗಡೆ, ಹಿಂದ್ಗಡೆ. ಅವ್ರ ಎದುರುಗಡೆ ಮಾತಾಡೋದು ಬೇಡ. ಉಂದಾ ಒಂದು ಗಿಡ ಒಂಜಿ. ನೋಡಿ, ಈ ಗಿಡ ತಗೊಂಡೋಗಿ ನಮ್ಮ ಜಾಗದಲ್ಲಿ ನೆಡಲಿಕ್ಕಂತೆ. ಅವ್ರದ್ದೊಂದು ಜಾಗ ಇದೆ, ಆ ಜಾಗದಲ್ಲಿ ತಗೊಂಡೋಗಿ ಎರಡು ಗಿಡವನ್ನು ನೆಡಬೇಕನ್ನೋದು ಆಸೆ ಅವರಿಗೆ. ಒಳ್ಳೆ ತೆಂಗಿನಕಾಯಿದು ಗಿಡ ಅಂತೆ ನೋಡಿ. ನನ್ನ ಗಂಡ ನೋಡಿ. ಹಾಯ್, ಇದನ್ನ ಪುದಾರ್ದದೆ, ಇದನ್ನ ಪುದಾರ್ದದೆ ಸಾಯಿಶಾನೇ. ಶೋಕುಂಡೆ ಸ್ಕೂಲ್ ಪೋಪರೆ ಇನ್ನಿದಾನೆ ಪೋತುಜಾರ್? ಹಾಂ, ಇನ್ನಿದಾನೆ ಸ್ಕೂಲ್ ಪೋತುಜಾರ್? ರಜೆನಾ? ಇಚ್ಚಿ ಒಕ್ಕದಾನೆ ಪೋತುಜಾರ್? ಕುಡ್ಲಾಡುಪ್ಪುನೆ. ಒಂದೇರ್ನೆಲ್ಲು ಒಂದೇರ್ನೆಲ್ಲು ನಮ್ಮನೆಲ್ಲೇ ದೊಡ್ಡ ನೆಲ್ಲೆ ಒಂದು ಅಂದೆ. ಸ್ಕೂಲು ರಜೆ ಪಾಡ್ನ್ಯಾ? ಓ ಕ್ಲಾಸ್ ಇರು? ಚಿಕನ್ ಕೊರ್ಲೆ ಒಂಜಿ, ಚಿಕನ್ ಕೊರ್ಲೆ ಆಂಟಿ. ಹಾಯ್. ಪತ್ತನಡ ರೀ, ಪತ್ತೋಡ ಪತ್ತೋಡ ತೋಜಲೆ ಗಿಡ ತೋಜಲೆ. ಇವರಿಗೆ ನೋಡಿ, ತೆಂಗಿನ ಗಿಡ ನೆಡಬೇಕಂತೆ ಅವರ ಜಾಗದಲ್ಲಿ. ಅವರ ಜಾಗನ ತೋರಿಸ್ತೇನೆ ನಾನು ನಿಮಗೆ. ತುಂಬ ಇಷ್ಟಪಟ್ಟು ತಗೊಂಡ ಜಾಗ. ಅದಕ್ಕೆ ಈಗ ತೆಂಗಿನ ಗಿಡ ನೆಡಬೇಕು ಅದಕ್ಕೆ. ನೋಡಿ, ನಿಮಗೆ ಮತ್ತೆ ನಾನು ಮರ ತೋರಿಸ್ತೇನೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಮರ, ಇದು ಮರ. ಈಗ ನಮಗಾದ್ರೆ ಇಷ್ಟಾದರೂ ನೋಡ್ಲಿಕ್ಕೆ ಸಿಕ್ತು, ಇನ್ನು ನಮ್ಮ ಮಕ್ಕಳಿಗೆಲ್ಲ ಇದು ನೋಡ್ಲಿಕ್ಕೆ ಸಿಗ್ತದಾ ಇಲ್ವಾ ಅಲ್ವಾ? ಮಕ್ಕಳ ಕಾಲಕ್ಕೆ ನೋಡಿ ಎಷ್ಟು ಚೆಂದ ಉಂಟು ನೋಡಿ. ಫೋಟೋ ಶೂಟ್ ಮಾಡೋದಾದರೂ ಮಾಡ್ಬೋದು ಇಲ್ಲಿ, ಅಲ್ಲ? ಒಳ್ಳೆ ಪ್ಲೇಸ್. ಮರ ನೋಡಿ ಹೇಗುಂಟು, ನೆರಳು ನೋಡಿ, ಗಾಳಿ ನೋಡಿ. ಇದರಿಂದ ಎಷ್ಟು ಜನರಿಗೆ ಗಾಳಿ ಸಿಗುತ್ತೆ, ಎಷ್ಟು ಜನರಿಗೆ ನೆರಳು ಸಿಗುತ್ತೆ ಅಲ್ವಾ? ಈ ರೋಡ್ ಬದಿಯಲ್ಲಿದ್ದ ಮರವನ್ನೆಲ್ಲ ಈ ಹೈವೇಯವರೆಲ್ಲ ತೆಗೆದು, ರೋಡ್ ಬದಿಯಲ್ಲಿ ಇತ್ತು ದೊಡ್ಡ ದೊಡ್ಡ ಮರ ಎಲ್ಲ ಇತ್ತು, ಆದರೆ ಈಗ ನೋಡಲಿಕ್ಕಿಲ್ಲ. ರೋಡ್ ಅಗಲಾಗಬೇಕು, ಅದು ಬೇಕಲ್ವ? ನೋಡಿ, ಇದು ನೋಡಿ ಎಷ್ಟು ಹಿಂದಿನ ಕಾಲದ ಮರ ನೋಡಿ. ಹಾಂ, ಈಗ ಇಂಥ ಮರ ಎಲ್ಲ ನೋಡ್ಲಿಕ್ಕೆ ಸಿಗುತ್ತಾ? ಅದು ದೇವರ ಇದರಿಂದ, ನಾಗದೇವರ ಇದಿರೋದ್ರಿಂದ ಅಲ್ಲಲ್ಲಿ ತಂಪು ಜಾಗಕ್ಕೋಸ್ಕರ ಮರ ಕಡಿಬಾರ್ದು ಅನ್ನೋ ಕಾರಣಕ್ಕೆ ಇಡ್ತಾರೆ ಹಾಗೆ. ಮತ್ತು ಜನರಿಗೆ ಭಯಭಕ್ತಿನೇ ಇಲ್ಲ ಹೇಳಿ. ಯಾವ ಮರ ಆದರೂ ರೋಡ್ ಕ್ಲೀನ್ ಆಗಬೇಕಷ್ಟೆ. ನಾವು ಹೊರಡ್ತಾ ಇದ್ದೇವೆ ನೋಡಿ, ನಮ್ಮದು ಐರಾವತ ಗಾಡಿಯಲ್ಲಿ ಕುತ್ಕೊಂಡು. ನಾನು ಸ್ವಲ್ಪ ಮೇಲೆ ಹೋಗ್ತೇನೆ. ಇಲ್ಲಿ ರೋಡು ಅಂದರೆ ಇವರು ಆ ಮನೆಯವರಿಗೆ ರೋಡ್ ಇಲ್ಲಂತೆ. ಈ ರೀತಿ ಕಾಲ್ದಾರಿನೇ. ಒಂದೇನು ಗೊತ್ತಾ, ಆ ಕಾಲ್ದಾರಿ ಇದ್ದದ್ರಿಂದ ಆ ಮರ ಎಲ್ಲ ಉಂಟು. ಅದೇ ರೋಡೆಲ್ಲ ಇರ್ತಿದ್ರೆ ಆ ರೋಡು ಬಂದು ಬಂದು ಮರನೂ ಹೋಗ್ತಿತ್ತಲ್ವಾ. ನೋಡಿ, ಐರಾವತದಲ್ಲಿ ಕೂರಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದು ಸ್ವಲ್ಪ ಕೆಸರು ಇದೆ, ಕಷ್ಟ ಆಗತ್ತೆ. ಅಲ್ಲಿಂದ ನಡ್ಕೊಂಡು ಬರ್ಬೇಕಾದ್ರೆ ನಡೆದ ಸ್ವಲ್ಪನೇ ಆದರೂ ಸಾಕು ಸಾಕಾಯಿತು. ಹೀಗೆ ಸ್ವಲ್ಪ ನಡೆದ್ರೆ ಸಪುರನೂ ಆಗ್ಬೋದು, ವೆಯ್ಟ್ ಲಾಸು ಆಗ್ಬೋದು ಸ್ವಲ್ಪ.
ಜಾಗಿಗೆ ಎತ್ತಿನಿ ಫುಲ್.
ನನ್ನ ಗಂಡ ಕೂಡ ನನಗೆ ಮಕ್ಕರ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಾಂದ್ರೂ ಅಷ್ಟು ನಡೆದೇ ಸಾಕಾಯ್ತು ಮಾರ್ರೆ. ನಡೆದದ್ದು ಸ್ವಲ್ಪ, ಒಂದು 5 ನಿಮಿಷನೂ ನಡೀಲಿಲ್ಲ. ಎಂಥ ಅವಸ್ಥೆ ಅಲ್ವಾ? ಈಗ ವಾಕಿಂಗ್ ಸ್ಟಾರ್ಟ್ ಮಾಡಬೇಕು ಬೆಳಿಗ್ಗೆ ಎದ್ದು. ನನ್ನ ಮಗ ಹೇಳ್ತಾ ಇದ್ದಾನೆ, ಅಮ್ಮ ದಸರಾ ಮುಗ್ದಾದ್ಮೇಲೆ ವಾಕಿಂಗ್ ಹೋಗುವ ಹೇಳಿದ್ವಿ, ದೀಪಾವಳಿನೂ ಆಯಿತು, ಇನ್ಯಾವತ್ತು ಹೋಗುದು, ಇದೇ ಆಯಿತು ಅಂತ ಹೇಳ್ತಾನೆ. ಅದಕ್ಕೆ ಒಂದೆರಡು ದಿವಸದಲ್ಲಿ ರೆಡಿ ಆಗಬೇಕು ಜಾಗಿಂಗಿಗೆ. ನಮ್ಮ ಸೇಫ್ಟಿ ನಾವು ಮಲ್ತನ ರಗಾಳೆ ಹೆಚ್ಚಾತ. ಇವತ್ತು ಸ್ವಲ್ಪ ಬಿಸಿಲಿದೆ ನೋಡಿ. ಭತ್ತ ಮಾಡಿದವರಿಗೆ ಇವತ್ತೊಂದು ದಿವಸ, ನಾಳೆ ಒಂದು ದಿವಸ ಬಿಸಿಲು ಬಂದರೆ ಬೇಗ ಕೊಯ್ಲು ಮಾಡ್ಬೋದು ಅವರಿಗೆ. ಎಲ್ಲ ನೋಡಿ, ಅಡ್ಡ ಬಿದ್ದಿದೆ ಎಲ್ಲ. ನಮಗೆ ಸ್ವಲ್ಪ ಪ್ರಾಧಿಕಾರ ಅಧಿಕಾರಿಯನ್ನು ನೋಡಲಿಕ್ಕಿತ್ತು. ನೆಮ್ಮದಿ ಕೇಂದ್ರಕ್ಕೆ ಬಂದ್ವಿ. ನಾವು ಬಂದು ಕೆಲಸ ಆಗಲಿಲ್ಲ, ಅಧಿಕಾರಿಗಳು ಸಿಕ್ಕಿದ್ರು. ಅದು ಇನ್ನೊಂದು ವಾರ ಆಗತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ನೋಡುವ, ಆಗ್ಬೋದು, ಮಾಡಿ ಕೊಡ್ಬೋದು.
ಉಡುಪಿ ಜಿಲ್ಲೆ.
ಕಾಪು ಪ್ರಾಧಿಕಾರದಲ್ಲಿ ಸ್ವಲ್ಪ ಕೆಲಸ ಇತ್ತು ನಮ್ಮ ಯಜಮಾನರಿಗೆ. ಒಂದು ಸಲ ಬಂದು ನೋಡಿ ಹೋದ್ವಿ, ಅಧಿಕಾರಿಗಳಿರಲಿಲ್ಲ ಪ್ರಾಧಿಕಾರದಲ್ಲಿ. ಈಗ ಮತ್ತೆ ಸೆಕೆಂಡ್ ಟೈಮ್ ಬರ್ತಾ ಇದ್ದೇವೆ, ಇದ್ದಾರಾ ಅಂತ ನೋಡಬೇಕು. ಅಲ್ಲಿಂದ ನೇರ ಇನ್ನು ನಮ್ಮ ಜಾಗಕ್ಕೆ ತೆಂಗಿನ ಗಿಡ ನೆಡಲಿಕ್ಕೆ.
ಫೋನ್ ಅಂತೀನಿ ಕೆಲವು ಸಲ ಎಂಚಿನ ಪಾತೆರ
ನೋಡಿ, ನಮ್ಮ ಯಜಮಾನರು ಇಷ್ಟಪಟ್ಟು ತಗೊಂಡ ಜಾಗ ಇದು ನೋಡಿ, ಇದೇ ಜಾಗ. ಅವ್ವ ದೇವಾ. ಗುಂಡಿ ಎಲ್ಲ ತೆಗ್ದಾಗಿದೆ ನೋಡಿ, ಇಲ್ಲೊಂದು ಗುಂಡಿ ತೆಗೆದಿದ್ದಾರೆ. ಎರಡು ತೆಂಗಿನ ಗಿಡ ನೆಡುವಷ್ಟು ಗುಂಡಿ ತೆಗೆದಿಟ್ಟಿದ್ದಾರೆ. ಓ, ಅಲ್ಲೊಂದು ಗುಂಡಿ ತೆಗೆದಿದ್ದಾರೆ ನೋಡಿ. ಇದಿಷ್ಟು ಜಾಗ. ಬಾಳೆ ಗಿಡ ನೆಟ್ಟಿದ್ರು, ಅದರಲ್ಲಿ ಬಾಳೆ ಗಿಡದಲ್ಲಿ ಒಂದು ಕೈಲು ಹಾಕಿತ್ತು. ಇದು ಮತ್ತೆ ಅದರ ಇದೇನೋ ದನಗಳು ಬಂದು ಅಲ್ಲ ಆಡು ಬಂದು ತಿಂದು ಹೋಗಿದೆಯಂತ ನೋಡಿ. ಒಳ್ಳೆ ಬಾಳೆ ಗಿಡ ಇದು. ಒಂದು ಬಾರಿ ಸ್ಮೂತ್ ಬಾಳೆ ಇದೆ ಅದರದ್ದು. ಆ ಕಡೆನೂ ರೋಡ್ ಇದೆ, ಈ ಕಡೆನೂ ರೋಡ್ ಇದೆ ನೋಡಿ. ಇಷ್ಟು ಅಗಲ ರೋಡ್ ಇದೆ. ಇದು ರೋಡು, ಇಲ್ಲೊಂದು ರೋಡು, ಅಲ್ಲೊಂದು ರೋಡು. ಇದು ರೋಡ್ ಬಂದು ಈ ಸೈಟಿಗೆ. ಈ ಗಿಡದ್ದು ಪರಿಚಯ ಇದೆಯಾ ನಿಮಗೆ? ಈ ಗಿಡದ್ದು ನೋಡಿ, ಇಲ್ಲಿ ಕಾಯಿ ಕಾಣ್ತಿದೆ ನೋಡಿ. ಇದು ಬೊಂಬೈ ನೆಲ್ಲಿ ಅಂತ, ಇದಕ್ಕೆ ಹೆಸರು ಬೊಂಬೈ ನೆಲ್ಲಿ ಅಂತ ನೋಡಿ. ಇದು ನಮ್ಮ ಅಮ್ಮನ ಮನೆಯಲ್ಲಿ ತುಂಬ ಇದೆ ಇದು. ಇದು ಉಪ್ಪು ನೀರಲ್ಲಿ ಹಾಕಿಟ್ಟರೆ ಉಂಟಲ್ಲ, ಗಂಜಿ ಊಟಕ್ಕೆ ಸಹ ಅಷ್ಟು ಒಳ್ಳೆಯದಾಗುತ್ತೆ. ತುಂಬ ಹುಳಿ ಇದು, ಹೀಗೆ ತಿನ್ಲಿಕ್ಕೆ ತಿನ್ಬೋದು. ಆದರೆ ಕ್ಯಾರೆಟ್ ಮತ್ತು ಕಾಯಿ ಮೆಣಸು ಮತ್ತು ಇದನ್ನು ಹಾಕಿ ಉಪ್ಪು ನೀರಲ್ಲಿ ಹಾಕಿ ಹಾಗೇ ತಿನ್ನಲಿಕ್ಕೂ ತುಂಬ ರುಚಿಯಾಗುತ್ತೆ. ಒಂದೆರಡು ದಿನ ಇಟ್ಟರೂ ಸಾಕಾಗುತ್ತೆ. ಮತ್ತು ನಿಮ್ಗೆ ಒಂದು ವರ್ಷದವರೆಗೂ ಹಾಳಾಗೋದಿಲ್ಲ. ಹೀಗೆ ತಿನ್ನಲಿಕ್ಕೂ ಖುಷಿಯಾಗತ್ತೆ ಇದು ನೋಡಿ.
ನೋಡಿ, ಶಶಿ ಗಿಡ ಅಂತ ಹೆಸರಿಡುದು ನಾನು ಇದಕ್ಕೆ, ಶಶಿ ತೆಂಗಿನ ಗಿಡ ಅಂತ.
ಈಗ ಇಡೀ ಇದನ್ನು ಮತ್ತೆ ಹೆಸರು ಇಡು ನೆಟ್ಟದ.
ಇಲ್ಲ, ಹೆಸರಿಟ್ಟು ನೆಡಬೇಕು ಅಲ್ವಾ ಫ್ರೆಂಡ್ಸ್? ಫಸ್ಟ್ ಹೆಸರು ಇಡಬೇಕು. ಆ ಹೆಸರು ಕಡಿಬೇಕಲ್ಲ. ಇದು ಶಶಿ ಗಿಡ ಅಂತ, ಶಶಿ ತೆಂಗಿನ ಗಿಡ. ರೀ, ಯಾಲ ಅಂತ ಮಣ್ಣು ಮಾಡುವೆ ತುಗೆ.
ಅವು ನೋಡಿ.
ತುಗೆ ತುಗೆ.
ಅವು ಒಂಚೂರು ಗರ್ಪಡಿ.
ಒಂದು ಗರ್ಪರೆ ದಾದುಂಡು. ಶಶಿ ತೆಂಗಿನ ಗಿಡ ನೋಡಿ, ನನ್ನ ನಾಮಕರಣ ನೋಡಿ, ಶಶಿ ತೆಂಗಿನ ಗಿಡ. ಪಕ್ಕದ ಪಕ್ಕದ ಮನೆಯಿಂದ ಕೋಲ್ ಕದ್ದು ತರ್ತಾ ಇದ್ದಾರೆ. ಈಗ ಪಕ್ಕದ ಮನೆಯವರು ಓಡಿಸ್ಕೊಂಡು ಬರ್ತಾರಂತ ಇವರನ್ನು. ಆಯಿತು, ಪಕ್ಕದ ಮನೆಯವ್ರದ್ದು, ಪಕ್ಕದ ಮನೆಯವರು ಓಡಿಸ್ಕೊಂಡು ಬರ್ತಾರೆ. ಹಾಂ.
ಸ್ಟ್ರೈಟ್ ಮಾಡು.
ಒಂದು ನಿಮಿಷ ಸರ್, ಅವ್ರು ಅಲ್ಲಿ ಒತ್ತಿದ್ದೀರಲ್ಲ ನೀವು.
ನಲ್ಲ ಒಯ್ಪು ನಲ್ಲ ಸರ್ತ ಆಗ್ತದೆ.
ನೋಡಿ, ಇದು ಕೇವಲ ಶಶಿ ಗಿಡ ಇತ್ತು. ಈಗ ಪೂರ್ಣಿನೂ ಕೈ ಹಾಕಿದ್ರಿಂದ ಇದಕ್ಕೆ ಗಿಡ ನೆಡಲಿಕ್ಕೆ PoorniShashi ಆಯಿತು. PoorniShashi ಗಿಡ.
ಒಂದೊಂದು ಸಮ ಗೊತ್ತಿರ್ತು ಪತ್ತಡ.
ಟೈಲ್ಸ್ ತಪ್ಪಿಸ್ಬೇಡ. ಇಷ್ಟು ಗುಂಡಿ ತೆಗೆದಿದ್ದಾರೆ ಇವರು ಖಾಲಿ ಒಂದು.
ಅದು ಚೂಪಿಲ್ಲ. ನಾನು ಮಣ್ಣು ಜರಿದು ಸತ್ತು ಹೋಗ್ತೇನಾ? ಮಣ್ಣು ಜರಿತಾ ಉಂಟು ಇಲ್ಲಿ. ನಾನು ಇಷ್ಟೇ ಗುಂಡಿ ಮಾಡ್ತೇನೆ.
ಹಾಗೆಲ್ಲ.
ಇದಕ್ಕಿಂತ ಗುಂಡಿ ಮಾಡಿದರೆ ನನ್ನ ಗಂಡ ಇಲ್ಲೇ ನಮ್ಮ ಮಣ್ಣು ಹಾಕಿ ಬೇರೆ ಹುಡುಗಿ ನೋಡ್ಬೋದು ಅಲ್ವಾ? ಸಾಕು ಸಾಕು, ಗಿಡ ಕೊಡಿ.
ಅಲ್ಲಿಂದ ಸಹ ಎದ್ಕೊಂಡು ಬರ್ಬೋದು.
ಯಾರು ಇಲ್ಲಿ ಪಕ್ಕ?
ಸೈಡ್ ಆಗಿ ಅಗಲ ಮಾಡ. ತೆಂಗಿನಕಾಯಿ ಕೂತ್ಕೊಳ್ಬೇಕಲ್ಲ.
ತೆಂಗಿನಕಾಯಿ ಕುತ್ಕೊಳ್ತದೆ, ದೊಡ್ಡದಿಲ್ಲ ಅದು.
ಬೇರೆಲ್ಲ ಉಂಟಲ್ಲ.
ನೋಡಿ ಫ್ರೆಂಡ್ಸ್, ಗುಂಡಿ ಅಗಲ ಮಾಡು, ಅಗಲ ಮಾಡು ಅಂತ ಹೇಳಿ ಇದರಲ್ಲಿ ನಾನು ಹೂಳಬಹುದು. ಸಾಕು ಸಾಕು. ಇಲ್ಲಿ ಪಕ್ಕ ಕರೆದ್ರೆ ಯಾರು ಬರಲಿಕ್ಕೂ ಇಲ್ಲ, ಎಲ್ಲ ಮನೆಯೊಳಗಿರ್ತಾರೆ. ನಮ್ಮ ಗಿಡ ನೆಡ್ಲಿಕ್ಕೆ ಸಾಕಲ್ಲ ಫ್ರೆಂಡ್ಸ್.
ಸಾರ್ಥ ಅದು ವರ್ಧ ಏನಂತ ಅವೇನು ಪೇಂಟ್ ಅದು.
ಉಂತ್ಲೆ ಉಂತ್ಲೆ ಸರ್ಸ ಮಲ್ಪುವ ಮಂಡೆ ಬೆಚ್ಚ ಮಲ್ಪೊಚ್ಚಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಹೆಸರು ಮೂರ್ತಜಲ್. ಇದಕ್ಕೆ ಹೆಸರು ನಂದು ಮಾತ್ರ, ಯಾಕೆಂದರೆ ನಾನು ಮಾತ್ರ ಗಿಡ ನೆಡ್ತಾ ಇದ್ದೇನೆ ನೋಡಿ. ಸ್ಟ್ರೈಟ್ ಉಂಡಾ?
ಹ್ಞೂ.
ಇಂಚಿನ ಇಲ್ಲ. ನೀವೇನು?
ಸ ಇಷ್ಟು ದೊಡ್ಡ ಗುಂಡಿ ಮಾಡಿ ಸಾಕಾಗಿ ಹೋಯ್ತು, ಜಗೆ ಹೋಗಿ ಬರ್ತಾ ಉಂಟು.
ನೋಡು, ಇಷ್ಟು ದೊಡ್ಡ ಗುಂಡಿ ನಾನು ಒಬ್ಬಳೇ ಮಾಡಿದ್ದು. ನನ್ನ ಗಂಡ ನೋಡಿ ಕೆಳಗೂ ಇಳಿಲಿಲ್ಲ, ಅವ್ರ ಮೇಲೇನಿದ್ದಾರೆ. ಏನು ಗೊತ್ತಾ, ಇನ್ನೊಂದು ಸ್ಟೋರಿ ಇದೆ ಇದರಲ್ಲಿ. ನನಗೆ ನಾನು ತುಂಬ ಚಿಕ್ಕಿರ್ಬೇಕಾದ್ರೆ ತುಂಬ ಪುಕ್ಕಲು, ಹೆದರ್ತಾ ಇದ್ದೆ ನಾನು. ಆಗ ನಮ್ಮದು ಅಜ್ಜಿ ಮನೆಯಲ್ಲಿ ಕೋಲಾಗಬೇಕಾದ್ರೆ ಕೇಳಿದರು, ಇವಳು ತುಂಬ ಭಯ ಪಡ್ತಾಳೆ, ಭಯ ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂತ. ಅದಕ್ಕೆ ನಂಗೆ ಗೊತ್ತಿಲ್ಲ, ಆಗ ನಾನು ಚಿಕ್ಕದಿದ್ದೆ. ನಮ್ಮಮ್ಮನವ್ರ ಹತ್ರ ನನ್ನಷ್ಟು ಉದ್ದದ್ದು ಗುಂಡಿ ತೆಗೆದು ಅದರಲ್ಲಿ ಬಾಳೆ ಗಿಡ ನೆಟ್ಟು ಅದರಲ್ಲಾದ ಫಲವನ್ನು ಈಶ್ವರ ದೇವಸ್ಥಾನಕ್ಕೆ ಕೊಡಬೇಕು ಅಂತ. ನಂಗೆ ಗೊತ್ತಿಲ್ಲ ಇದೆಲ್ಲ. ನಂಗೆ ಏನು ಮಾಡಿದರು, ಗುಂಡಿ ತೆಗೆದು ನನ್ನನ್ನು ನಿಲ್ಲಿಸಿದರು. ನಾನು ಜೋರು ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ, ನನ್ನನ್ನು ಇದರಲ್ಲಿ ಹೂಳ್ತಾರೆ ಅಂತ. ನಂಗೆ ವಿಷಯ ಗೊತ್ತಿರಲಿಲ್ಲ, ಆಮೇಲೆ ಹೇಳಿದರು ಹೀಗೆ ಹೀಗೆ ಅಂತ. ಆಗ ಒಂದು ನಾನು 4ನೇ ಕ್ಲಾಸ 5ನೇ ಕ್ಲಾಸ ಏನೋ ಇದ್ದೆ. ಹಾಗೆ ಈಗ ನೆನಪಾಯಿತು.
ನನ್ನಷ್ಟು ಉದ್ದ ಗುಂಡಿ ತೆಗೆದು ಅದರಲ್ಲಿ ಬಾಳೆ ಗಿಡ ನೆಟ್ಟು ಅದರಲ್ಲಾದ ಆ ಗೊನೆಯನ್ನು, ಬಾಳೆಗೊನೆಯನ್ನು ಈಶ್ವರ ದೇವಸ್ಥಾನಕ್ಕೆ ಕೊಡಬೇಕು ಅಂತ. ಅಂದರೆ ನನಗೆ ನಾನ್ ವೆಜ್ ಎಲ್ಲ ಕೂಡ ತಿಂದರೆ ಆಗ್ತಾ ಇರಲಿಲ್ಲ, ಮೈಯಲ್ಲೆಲ್ಲ ದಪ್ಪ ದಪ್ಪ ಬೀಳ್ತಾಯಿತ್ತು. ಆಮೇಲೆ ಸರಿಯಾಯಿತು. ಅದರಲ್ಲಿ ಆದ ಫಲವಸ್ತುವನ್ನು ಬಾಳೆಗೊನೆಯನ್ನು ದೇವಸ್ಥಾನಕ್ಕೆ ಕೊಟ್ಟಿದ್ದು ಆಯಿತು, ಆಮೇಲೆ ಚಿಕನ್ ತಿನ್ನಿದ್ದು ಆಯಿತು, ಈಗ ಮಟನ್ ತಿನ್ನೋದು ಆಯಿತು. ರೀ, ಇದಕ್ಕೆ ಹೆಸರು ಪೂರ್ಣಿ ಗಿಡ ಅಂತ ಮಾತ್ರ ಆಯಿತಾ, ಪೂರ್ಣಿ ತೆಂಗಿನ ಗಿಡ ನೋಡಿ. ಒಳ್ಳೆ ಫಲ ಕೊಡು.
ನೆಕ್ಸ್ಟ್ ಬರುವಾಗ ಬಟಾಟೆ ಆಗ್ತದೆ ಅದರಲ್ಲಿ.
ಬಟಾಟೆ ಆಗೋದಿಲ್ಲ, ಬಟಾಟೆ ಕೊಳ್ತು ಅದಕ್ಕೆ ಈಟಾಗಿ ರಸಗೊಬ್ಬರ ಆಗಿ ತೆಂಗಿನ ಗಿಡದಲ್ಲಿ, ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಆಗತ್ತೆ, ಗೊತ್ತಾ ನಿಮಗೆ? ತೆಂಗಿನ ಗಿಡ ನೆಟ್ಟು ತುಂಬ ಸುಸ್ತಾಯಿತು. ಹಾಗೆ ಅಂಗಡಿ ಹತ್ರ ಬಂದು ಗೋಲಿ ಸೋಡಾ, ನನ್ನ ಫೇವ್ರೆಟ್ ಗೋಲಿ ಸೋಡಾ, ಇವರಿಗೂ ಇಷ್ಟ. ಚಿಕ್ಕ ಇರ್ಬೇಕಾದ್ರೆ ಗೋಲಿ ಸೋಡಾ ಕುಡ್ದು ತುಂಬ ನೆನಪಾಗತ್ತೆ. ಈಗೆಲ್ಲ ಎಲ್ಲೂ ಇಲ್ಲ ಅಂತ ಒಂದೊಂದು ಅಂಗಡಿಯಲ್ಲಿ ಮಾತ್ರ ಇರುತ್ತೆ. ನಮ್ಮೂರಿದ್ದು ಬೇಕರಿಯಲ್ಲಿ ಇದು ಇಡ್ತಾರೆ. ನಾವು ಇಲ್ಲಿ ಬಂದರೆ ಇದೇ ಕುಡಿಯೋದು ಗೋಲಿ ಸೋಡಾ. ಹಿಂದಿಂದೆಲ್ಲ ನೆನಪಾಗತ್ತಲ್ಲ ಫ್ರೆಂಡ್ಸ್.
ನಮಸ್ತೆ ನಮಸ್ತೆ. ಏನು ಮತ್ತೆ?
ಅಲ್ಲಿಂದ ಆನ್ the way ನಮ್ಮ ಅತ್ತೆ ಮನೆ ಇರೋದ್ರಿಂದ ಅತ್ತೆ ನೋಡ್ಲಿಕ್ಕೆ ಬಂದ್ವಿ. ಅತ್ತೆ ಜೊತೆ ಮಾತಾಡಲಿಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅತ್ತೆ ಜೊತೆ ಮಾತಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಹಾಗೆ ಮೂಡೆ ಎಲೆ ತರಲಿಕ್ಕಿತ್ತು, ಅದನ್ನು ತಗೊಂಡು ಬಂದ್ವಿ ಹೋಗಿ, ಮೂಡೆ ಕಟ್ಟಲಿಕ್ಕಿತ್ತು.
ಅಲ್ಲಿ ಇವರ ಫ್ರೆಂಡ್ ಮಗಳಿಗೆ ಒಂದು ಡ್ರೆಸ್ ಗಿಫ್ಟ್ ಕೊಡಲಿಕ್ಕಿತ್ತು. ನೆನಪಾಗಲಿಲ್ಲ ಫಸ್ಟ್. ಆಮೇಲೆ ಮನೆಗೆ ಹೋಗಿ, ಆಮೇಲೆ ಮತ್ತೆ ಅಲ್ಲಿಂದ ಚಿತ್ರಕ್ಕೆ ಹೋಗಿ ಒಂದು ಡ್ರೆಸ್ ತಗೊಂಡು ಬಂದ್ವಿ. Okay friends, thank you for watching. ನಮ್ಮದು ಇವತ್ತಿದ್ದು ರಜಾ ದಿನ ನಾವು ಹೇಗೆ ಕಳೆದ್ವಿ, ನೀವು ರಜೆಯಲ್ಲಿ ಯಾವ ಯಾವ ರೀತಿ ಕಳಿತೀರಿ ಅಂತ ನಮ್ಮ ಜೊತೆ ಶೇರ್ ಮಾಡ್ಬೋದು. Thank you for watching. Next ವೀಡಿಯೋದಲ್ಲಿ ಸಿಗುವ. ಬಾಯ್.
ಮದ್ರೆಂಗಿಗೊಂದು ಕೊರ್ಪುನಂದ.